om shanti. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು. ಅವ್ಯಕ್ತ ಬಾಪ್ದಾದ ಪ್ರಾತಃ ಮುರಳಿ ಸಾರಾಂಶ. ವಿಷಯ: ಜ್ವಾಲಾಮುಖಿ ತಪಸ್ಸಿನ ಮೂಲಕ ನಾನು ಎಂಬ ಬಾಲವನ್ನು ಸುಟ್ಟು ಬಾಬ್ದಾದರವರ ಸಮಾನರಾಗುವುದು. ಮುಖ್ಯ ಜ್ಞಾನ ರತ್ನಗಳು. ಬಾಪ್ದಾದ ಇಂದು ಮಕ್ಕಳ ಮೂರು ಖಾತೆಗಳನ್ನು ಪರಿಶೀಲಿಸುತ್ತಾರೆ. ಮೊದಲನೇದು ಪುರುಷಾರ್ಥದಿಂದ ಶ್ರೇಷ್ಠ ಪ್ರಾರಬ್ಧ, ಎರಡನೇದು ಸಂತೋಷ ಮತ್ತು ಆಶೀರ್ವಾದದ ಖಾತೆ, ಮೂರನೇದು ನಿಸ್ವಾರ್ಥ ಸೇವೆಯಿಂದ ಪುಣ್ಯದ ಖಾತೆ. ಈ ಮೂರು ಖಾತೆಗಳು ಸಂಪೂರ್ಣವಾಗಿದೆಯೇ ಎಂದು ಗುರುತು. ಸದಾ ಪ್ರಸನ್ನಚಿತ್ತರಾಗಿರುವುದು, ಎಲ್ಲರ ಜೊತೆಗೆ ಶುಭ ಭಾವನೆ, ಶುಭಕಾಮನೆ, ಸ್ವಯಂವನ್ನು ಭಾಗ್ಯಶಾಲಿ ಎಂದು ಅನುಭವಿಸುವುದು, ಖಜಾನೆಗಳನ್ನು ಜಮಾ ಮಾಡುವ ಚಾಬಿ, ನಿಮಿತ್ತ ಭಾವ, ನಿರ್ಮಾಣ ಭಾವ, ನಿಸ್ವಾರ್ಥ ಭಾವ. ಆ ಚಾಬಿಯ ಸಂಖ್ಯೆ ಮೂರು ಬಿಂದುಗಳು, 3 ಡಾಟ್ಸ್. ಒಂದನೇದು ನಾನು ಆತ್ಮ ಬಿಂದು, ತಂದೆ ಬಿಂದು, ಡ್ರಾಮಾ ಫುಲ್ ಸ್ಟಾಪ್ ಬಿಂದು. ದೃಢತೆ, ಡಿಟರ್ಮಿನೇಷನ್ ಇದ್ದರೆ ಮಾತ್ರ ಎಲ್ಲ ಕಾರ್ಯ ಸಂಪನ್ನವಾಗುತ್ತದೆ. ಆಗುತ್ತದೆ, ಆಗುವುದಿಲ್ಲ ಎಂಬ ಸಂಕಲ್ಪ ಬಾರದಿರಲಿ. ದೃಢತೆಯುಳ್ಳವರು ನಿಶ್ಚಯ ಬುದ್ಧಿ, ನಿಶ್ಚಿತ, ನಿಶ್ಚಿಂತ. ಮನ್ಮನಾಭವ ಮಂತ್ರ, ತಂದೆಯೊಂದಿಗೆ ಸದಾ ಸಮೀಪದ ಅನುಭವ. ಮೂರು ರೀತಿಯ ಪಾಸ್: ತಂದೆಯ ಸಮೀಪ ಪಾಸ್, ಕಳೆದು ಹೋದದು ಪಾಸ್, ಗೌರವಾನ್ವಿತವಾಗಿ ಪಾಸ್ ವಿತ್ ಆನರ್, ಸಂಪೂರ್ಣರಾಗುವುದು ಫುಲ್ ಪಾಸ್ ಪಡೆಯುವುದು. ಅಡಚಣೆ ತರೋ ನಾನು ಎಂಬ ಬಾಲ, ದೇಹಾಭಿಮಾನಿ ನಾನು ಅಭಿಮಾನ, ಅಪಮಾನ, ನೋವು ತರುತ್ತದೆ. ಆತ್ಮಾಭಿಮಾನಿ ನಾನು ಶುದ್ಧತೆಯನ್ನು ತರುತ್ತದೆ. ಮಹಾವೀರರು ಹನುಮಂತನಂತೆ. ಆದರೆ ಬಾಲ ಅಂದರೆ ಅಹಂಕಾರ ಇದ್ದರೆ ಸಂಪೂರ್ಣತೆ ಸಿಗುವುದಿಲ್ಲ. ಆ ಬಾಲ ಸುಡೋದಕ್ಕೆ ಬೇಕು ಜ್ವಾಲಾಮುಖಿ ತಪಸ್ಸು, ಅಂದರೆ ಶಕ್ತಿಶಾಲಿ ನೆನಪು. ಸಂಗಮಯುಗ ಅತ್ಯುತ್ತಮ ಕಾಲ, ಆದರೆ ಸಮಾಪ್ತಿಯನ್ನು ತರುವ ಸೇವೆ ಅವಶ್ಯ. ಭಕ್ತರ ಕೂಗು ಸಮಾಪ್ತಿಯ ಕೂಗು, ದಯೆ ತೋರಬೇಕಾದ ಸಮಯ. ಕೇವಲ ವಾಣಿಯ ಸೇವೆಯಲ್ಲ, ಮನಸ ವಾಣಿ ಸೇವೆ ಎರಡೂ ಬೇಕು. ನಮ್ಮ ಮುಖ ಚಲನೆಗಳಿಂದಲೂ ಬಾಬಾ ಪ್ರತ್ಯಕ್ಷವಾಗಬೇಕು. ಸದಾ ಸೇವಾಧಾರಿ, ಸದಾ ಸಂತೋಷಿ, ಸದಾ ಪ್ರಸನ್ನ ಚಿತ್ತ ಬಾಬಾರವರ ಪ್ರಿಯ ಮಕ್ಕಳು. ಸ್ನೇಹದ ವಿಮಾನದಲ್ಲಿ ಎಲ್ಲರೂ ಮಧುಬನಕ್ಕೆ ಬಂದಿದ್ದೀರಿ. ಸಮಾನರಾಗುವ ಪಾಠ ಪಾಸ್ ವಿತ್ ಆನರ್ ಪಡೆಯುವುದು. ಪ್ರತಿಜ್ಞೆಯಲ್ಲಿ ಸಡಿಲತೆ ಬರಬಾರದು. ದೃಢತೆಯ ಕೊರತೆ ಸಮಸ್ಯೆಗಳನ್ನು ಪ್ರಬಲ ಮಾಡುತ್ತದೆ. ದುಃಖಿ ಆತ್ಮರ ಮೇಲೆ ದಯೆ ತೋರಿಸಿ ಅವರನ್ನು ಕನಿಷ್ಠ ಪಕ್ಷ ಮುಕ್ತಿಧಾಮಕ್ಕೆ ಕಳುಹಿಸಬೇಕು. ಮನಸ್ಸಿನ ವಿಮಾನ ನನ್ನ ಬಾಬಾ ಎಂದರೆ ತಕ್ಷಣ ಮಧುಬನಕ್ಕೆ ತಲುಪಬಹುದು. ಮಧುಬನದಲ್ಲಿ ನಾಲ್ಕು ಧಾಮಗಳು: ಶಾಂತಿ ಸ್ತಂಭ ಮಹಾಧಾಮ, ಬಾಬ್ದಾದಾರವರ ಕೋಣೆ ಸ್ನೇಹಧಾಮ, ಕುಟೀರ ಮಿಲನಧಾಮ, ಹಿಸ್ಟ್ರಿ ಹಾಲ್ ಸ್ಮೃತಿಧಾಮ. ಯಜ್ಞ ಸೇವೆ, ಶರೀರ, ಸಮಯ, ಸಂಕಲ್ಪ ಮೂರನ್ನು ಸಫಲ ಮಾಡುವುದು. ಡಬಲ್ ವಿದೇಶಿ ಮಕ್ಕಳು ಉಮಂಗ ಉತ್ಸಾಹದಿಂದ ಹಾರುವವರು ವಿಘ್ನ ವಿನಾಶಕರಾಗಬೇಕು. ದೃಢ ಸಂಕಲ್ಪ, ಸಫಲತೆ ನಮ್ಮ ಹಕ್ಕು, ವಿಜಯ ನಮ್ಮ ಕೊರಳಿನ ಹಾರ. ಮುರಳಿಯ ಸಾರಾಂಶ. ಇಂದು ಬಾಪ್ದಾದಾ ನಮ್ಮ ಮೂರು ಖಾತೆಗಳ ಅಂದರೆ ಪುರುಷಾರ್ಥ, ಸಂತೋಷ, ಆಶೀರ್ವಾದ, ನಿಸ್ವಾರ್ಥ ಸೇವೆ ಪರಿಶೀಲನೆ ಮಾಡುತ್ತಿದ್ದಾರೆ. ಈ ಖಜಾನೆಗಳನ್ನು ತುಂಬಿಸಲು ಮುಖ್ಯ ಕೀಲಿಯೇ ಮೂರು ಬಿಂದುಗಳು. ನಾನು, ಆತ್ಮ, ತಂದೆ, ಬಿಂದು, ಡ್ರಾಮಾ ಫುಲ್ ಸ್ಟಾಪ್. ಎಲ್ಲ ಯಶಸ್ವಿನ ಮೂಲ ದೃಢತೆ. ಆಗುತ್ತದೆಯೋ ಇಲ್ಲವೋ ಎಂಬ ಸಂದೇಶ ಬೇಡ, ಆಗೇ ಬಿಟ್ಟಿದೆ ಎಂಬ ನಿಶ್ಚಯ ಇರಲಿ. ಸಂಪೂರ್ಣತೆಗಾಗಿ ಅತಿ ದೊಡ್ಡ ಅಡಚಣೆ ನಾನು ಎಂಬ ಬಾಲ. ಈ ಅಹಂಕಾರ ಸುಡೋದಕ್ಕೆ ಜ್ವಾಲಾಮುಖಿ ತಪಸ್ಸು ಬೇಕು. ಆತ್ಮಾಭಿಮಾನಿ ನಾನು ಇದ್ದರೆ ಶಕ್ತಿ ಬರುತ್ತದೆ, ದೇಹಾಭಿಮಾನಿ ನಾನು ಇದ್ದರೆ ದುಃಖ ಬರುತ್ತದೆ. ಭಕ್ತರ ಕೂಗು ಈಗ ಸಮಾಪ್ತಿಯ ಕೂಗು. ನಾವು ತಂದೆಯ ಸಮಾನರಾಗಿ ದಯಾವಂತರಾಗಿ ಶಾಂತಿವನದ ಶಕ್ತಿ ನೀಡಬೇಕು. ಕೇವಲ ಮಾತಿನ ಸೇವೆಯಲ್ಲ, ಮನಸ್ಸಿನಿಂದಲೂ ಸೇವೆ ಬೇಕು. ಪ್ರತಿಯೊಬ್ಬರ ಮುಖ, ಚಲನೆ, ಜೀವನವೇ ಬಾಬಾರವರ ಪ್ರತ್ಯಕ್ಷತೆ ಆಗಬೇಕು. ಸದಾ ಸೇವಾಧಾರಿ, ಸದಾ ಸಂತೋಷಿ, ಸದಾ ಉತ್ಸಾಹಿ ಆಗಿರಬೇಕು. ಇಂದು ಬಾಪ್ದಾದಾ ಎಲ್ಲ ಮಕ್ಕಳಿಗೆ ಸಂದೇಶ: ಸಮಾನರಾಗಿರಿ, ಫುಲ್ ಪಾಸ್ ಆಗಿ ಸಮಾಪ್ತಿಯನ್ನು ಸಮೀಪ ತರಿರಿ. ವರದಾನ: ಸ್ವಯಂನ ಬಲಹೀನತೆಗಳನ್ನು ದಾನದ ಮೂಲಕ ಸಮಾಪ್ತಿಗೊಳಿಸುವ ದಾತ ವಿಧಾತ ಭವ. ನೀವು ಬಲಹೀನತೆಗಳನ್ನು ದಾನ ಮಾಡಿದಾಗ ಅವು ಸ್ವತಃ ಕರಗಿ ಹೋಗುತ್ತವೆ. ಸ್ಲೋಗನ್: ತಮ್ಮ ಶ್ರೇಷ್ಠ ಭಾಗ್ಯದ ಗಾನ ಮಾಡುತ್ತೀರಿ, ಬಲಹೀನತೆಗಳ ಗಾನ ಮಾಡಬೇಡಿ. ಒಂದು ಸಾಲಿನ ಮುತ್ತು ನಾನು ಎಂಬ ಬಾಲವನ್ನು ಸುಟ್ಟು ಬಾಬ್ದಾದಾರವರ ಸಮಾನರಾಗಿದ್ದರೆ ಸಮಾಪ್ತಿ ಸಮೀಪ ಬರುತ್ತದೆ. om shanti.